Yes, HD ದೇವೇಗೌಡರ ನಿವಾಸಕ್ಕೆ ವಿಪಕ್ಷ ನಾಯಕ R ashok ದಿಢೀರ್ ಭೇಟಿ ನೀಡಿದ್ದಾರೆ. ದಿಢೀರ್ ಭೇಟಿ ನೀಡಿದ್ದಾರೆ ವಿಪಕ್ಷ ನಾಯಕ r ashok ಅವರು ದೇವೇಗೌಡರ ನಿವಾಸಕ್ಕೆ. ಅಲ್ಲದೆ ದೇವೇಗೌಡರ ಬರ್ತ್ಡೇ ವಿಶ್ ತಿಳಿಸಲಿದ್ದಾರೆ ವಿಪಕ್ಷ ನಾಯಕ. ಪ್ರಸ್ತುತ ರಾಜಕೀಯ ವಿದ್ಯಮಾನಗಳ ಬಗ್ಗೆಯೂ ಕೂಡ r ashok ದೊಡ್ಡಗೌಡರ ಜೊತೆಗೆ ಚರ್ಚೆ ನಡೆಸುವ ಸಾಧ್ಯತೆ ಇದೆ. ಬೆಂಗಳೂರಿನ ಪದ್ಮನಾಭನಗರದಲ್ಲಿರುವ ಮನೆಗೆ ಇದೀಗ ವಿಪಕ್ಷ ನಾಯಕ r ashok ಭೇಟಿ ನೀಡಿರೋದು. ದೇವೇಗೌಡರ ನಿವಾಸಕ್ಕೆ r ashok ದಿಢೀರ್ ಭೇಟಿ ನೀಡಿದ್ದಾರೆ. ಅಲ್ಲದೆ ನಿನ್ನೆ ದೇವೇಗೌಡರು ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇವತ್ತು ಅಶೋಕ್ ಈ ಒಂದು ಭೇಟಿಯಲ್ಲಿ ದೇವೇಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೂಡ ಕೋರಲಿದ್ದಾರೆ. ಅಲ್ಲದೆ ಪ್ರಸ್ತುತ ರಾಜಕೀಯ ವಿದ್ಯಮಾನಗಳ ಕುರಿತಾಗಿಯೂ ಕೂಡ, ಅಲ್ಲದೆ ತಮ್ಮ ಪಕ್ಷದ BJP JDS ದೋಸ್ತಿಯ ಕುರಿತಾಗಿಯೂ ಕೂಡ ಅವರು ಮಾತನಾಡ್ತಿದ್ದಾರೆ. ಈಗಾಗಲೇ ದೇವೇಗೌಡರನ್ನ ಭೇಟಿ ಮಾಡಿದ್ದಾರೆ ವಿಪಕ್ಷ ನಾಯಕ r ashok. ಈ ಒಂದು ಸಂದರ್ಭದಲ್ಲಿ ನಿನ್ನೆ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ದೇವೇಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯ ಕೂಡ ವಿಪಕ್ಷ ನಾಯಕ ಕೋರಿರೋದು. ಅಲ್ಲದೆ ರಾಜಕೀಯ ವಿದ್ಯಮಾನಗಳು ಹಾಗೆಯೇ ಸದ್ಯ ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂತಹ ಬೆಳವಣಿಗೆಗಳ ಕುರಿತಾಗಿಯೂ ಕೂಡ ಈ ಒಂದು ಭೇಟಿಯಲ್ಲಿ ಅವರು ಮಾತುಕತೆಯನ್ನ ನಡೆಸ್ತಿದ್ದಾರೆ ಅನ್ನುವಂತಹ ಮಾಹಿತಿ ಸದ್ಯ ಲಭ್ಯವಾಗ್ತಾ ಇದೆ. ಪ್ರಸ್ತುತ ರಾಜಕೀಯ ವಿದ್ಯಮಾನಗಳ ಬಗ್ಗೆಯೂ ಕೂಡ ಇದೀಗ ವಿಪಕ್ಷ ನಾಯಕ JDS ವರಿಷ್ಠ ದೇವೇಗೌಡರ ಜೊತೆಗೆ ಮಾತನಾಡ್ತಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.